Hi friends, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಸೂಪರಾಗಿದ್ದೀವಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನಿಸ್ತು. ಸೊ ತುಂಬ ದಿನದ ವ್ಲಾಗ್ ಇದು. ಯಾವಾಗ ಅಂದರೆ ಅಮ್ಮನ ಮನೆಗೆ ಗೌರಿ ಗಣೇಶ ಹಬ್ಬಕ್ಕೆ ಹೋಗಿದ್ವಲ್ಲ, ಗೌರಿ ಗಣೇಶ ಹಬ್ಬ ಎಲ್ಲ ಮುಗಿಸ್ಕೊಂಡು ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಾವೆಲ್ಲ ನಾಲ್ಕು ಜನ ಹೆಣ್ಮಕ್ಳು ಮನೆಗೆ ಬಂದಿರೋ ಖುಷಿಗೆ ಅಮ್ಮ ಏನೇನು ಐಟಮ್ ಮಾಡಿದ್ರು ಅದೆಲ್ಲನೂ ನಿಮಗೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಅಮ್ಮ ನಾವು ನಾಲ್ಕು ಜನನೂ ಬಂದಿದ್ದೀವಲ್ಲ, ಸೊ ಹಾಗಾಗಿ ನಮಗೆ ಇವತ್ತು ನಾವು ಹೋಗೋ ದಿವಸನೇ bagina ನೂ ಸಹ ತೊಗೊಂಡೋಗೋದು. ಅಮ್ಮ ಮನೆಗೆ ಬಂದು ಎಲ್ಲ ಕೊಡಲ್ಲ. ಸೊ ಅಮ್ಮ ನಮ್ಮ ಅಲ್ಲಿಗೆ ಕರೀತಾರೆ bagina ತೊಗೊಂಡೋಗೋಕ್ಕೆ. ಸೊ ಹಾಗಾಗಿ ನಾವು ನಾಲ್ಕು ಜನನೂ ಸಹ ಬಂದು bagina ತೊಗೊಂಡೋಗೋಕ್ಕೆ ಭಾನುವಾರ ಬಿದ್ದಿತ್ತಲ್ಲ, ಸೊ ಆವತ್ತೇ bagina ತೊಗೊಂಡೋಗ್ತೀವಿ ಹೋಗೋದು ದಿವಸನೇ. ಸೊ ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಈ ವಿಡಿಯೋದಲ್ಲಿ. ಸೊ ಇನ್ನು ನಾವೆಲ್ಲರೂ ಬಂದಿರೋದಕ್ಕೆ ಒಂದು ನಾಲ್ಕೈದು ಥರ ಐಟಮ್ನ ಮಾಡಿದರು. ಸೊ ಯಾವ್ದ್ಯಾವ್ದು ಮಾಡಿದರು, ಏನೇನು ಮಾಡಿದ್ರು ಅಂತ ಈ ಒಂದು ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಸೊ ಫಸ್ಟ್ದಾಗಿ ಬೆಳಗ್ಗೆನೇ ಬೇಗನೆ ಗಿಣ್ಣ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಾನು ಅಲ್ಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಗಿಣ್ಣು ಮಾಡ್ತಾಯಿದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ ಅಮ್ಮ ಗಿಣ್ಣ. ಸೊ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊತೀನಿ ಗಿಣ್ಣು ಅಂದರೆ ಏನು ಅಂತ. ಸೊ ನನಗಂತೂ ತುಂಬ ಇಷ್ಟ. ಹಾಗೆ ನಮ್ಮ ಅಕ್ಕಂದಿರಿಗೆ, ನಮ್ಮ ಭಾವದಿರಿಗೆ, ಅಂದರೆ ನಮ್ಮ ದೊಡ್ಡಕ್ಕವರ ಯಜಮಾನ್ರಿಗೂ ಅಷ್ಟೇ ತುಂಬ ಇಷ್ಟ ಅಂದ್ಬಿಟ್ಟು ಅಕ್ಕ ಎಲ್ಲ ಮಾಡಿಸ್ಕೊಂಡು ತೊಗೊಂಡೋದ್ರು. ಸೊ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಮಾಡ್ತಾರೆ ಅಮ್ಮ ಸಖತ್ತಾಗಿ. ಸೊ ನಾನು ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ, ನನಗೆ ಅಷ್ಟಾಗಿ ಗೊತ್ತಿಲ್ಲ ಗಿಣ್ಣು ಮಾಡೋದು. ಜಸ್ಟ್ ಹಾಗೆ ನಿಮಗೂ ಹೆಲ್ಪ್ ಆಗುತ್ತೆ, ಯಾರಾದರೂ ಗಿಣ್ಣು ಮಾಡೋರ್ಗೆ ಹೆಲ್ಪ್ ಆಗುತ್ತೆ, ನೀವು ಇದೇ ಥರ ಮಾಡ್ತೀರಾ. ಸೊ ನೋಡಿ, ಸೊ ಗಿಣ್ಣಲ್ಲೂ ಫಸ್ಟು ಬೆಲ್ಲ ಹಾಕಿ ಇಟ್ಟಿರ್ತಾರೆ ಕನ್ಗಕ್ಕೆ. ಸೊ ನಂತರ ಒಲೆ ಮೇಲೆ ಇಟ್ಬಿಟ್ಟು ನಂತರ ಅದಕ್ಕೆ ಏನು ರವೆ ಹುರಿದಿಟ್ಕೊಂಡಿದ್ರು, ನಂತರ ಕಡಲೆ ಹುರಿದಿಟ್ಕೊಂಡಿದ್ರು, ಕಡಲೆ ಬೀಜ ಹುರಿದಿಟ್ಕೊಂಡಿದ್ರು, ಹಾಗೆ ಅವಲಕ್ಕಿ ಮತ್ತು ಕಾಯಿ ತುರಿ ಅಂದರೆ ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ರು. ಸೊ ಇಷ್ಟೂ ಸಹ ಹಾಕಿ ಒಂದೊಂದಾಗಿಯೇ. ಸೊ ನನಗೆ ಎಷ್ಟೆಷ್ಟು ಕ್ವಾಂಟಿಟಿ ಅಂತ ನನಗೆ ಗೊತ್ತಾಗಲ್ಲ. ಸೊ 2 ಲೀಟ್ರ್ ಹಾಲಿತ್ತು ಇಲ್ಲಿ.
ಅದಕ್ಕೆ ಕಡಲೆ ಬೀಜ, ಹಾಗೆ ಕೊಬ್ಬರಿ ಮತ್ತು ಬೆಲ್ಲನ ಫಸ್ಟೇ ಕನ್ಗುಸೋಕೆ ಇಟ್ಟಿರ್ತಾರೆ. ನಂತರ ರವೆ ಮತ್ತು ಅವಲಕ್ಕಿ ಇಷ್ಟೆಲ್ಲನೂ ಹಾಕಿ ಲಾಸ್ಟಿಗೆ ಬೆಲ್ಲ ಇದು ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಅದನ್ನು ತಿರುಗಬೇಕು. ಸೇಮ್ ಮುದ್ದೆನ ನಾವು ಯಾವ ರೀತಿ ಮಾಡ್ತೀವೋ ಆ ಥರ ಮಾಡ್ತಾರೆ ನೋಡಿ. ಇವಾಗ ತೆಂಗಿನಕಾಯಿ ತುರಿ ಅಂದರೆ ಒಣ ಕೊಬ್ಬರಿನ ಹಾಕ್ತಾಯಿದ್ದಾರೆ. ಸೊ ಇಷ್ಟು ಹಾಕಿ ಚೆನ್ನಾಗಿ ತಿರುವಿದ್ರು, ಚೆನ್ನಾಗಿ ಬಂದಿತ್ತು. ginnu ಮಾತ್ರ ಜಾಸ್ತಿನೇ ಮಾಡಿದರು, ಎಲ್ಲರಿಗೂ ಬೇಕಲ್ವ, ನಮ್ಮ ಮನೆಗೆ ತುಂಬಾ ಜನ ಇದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ಬೇಕಲ್ವ, ಹಾಗಾಗಿ ಜಾಸ್ತಿನೇ ಮಾಡಿದರು. ಇನ್ನು ಗಿಣ್ಣನ್ನ ಮಾಡಿದ್ರು. ಇವಾಗ ಏಲಕ್ಕಿ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ತಿರುವಿದ್ರು. ಸೊ ಅದು ಗಟ್ಟಿ ಆಗುತ್ತೆ ಮುದ್ದೆ ಥರ. ಆಮೇಲೆ ಸ್ವೀಟ್ ಹೇಗೆ ಕಟ್ ಮಾಡ್ತೀವೋ ಆ ಥರ ಒಂದು ಮಣೆ ಮೇಲೆ ಹಾಕಿ ಕಟ್ ಮಾಡೋದು, ಈ ಥರ ಮಾಡೋದು. ಸೊ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಎಲ್ಲ. ಸೊ ಇನ್ನು ತಿರುವಿಬಿಟ್ಟು ಬಿಟ್ಟರೆ ಅದು ಸ್ವಲ್ಪ ಆರಕ್ಕೆ ಬಿಟ್ಟರೆ ಎಲ್ಲ ಗಟ್ಟಿ ಆಗುತ್ತೆ. ಈ ಥರನೇ ಲಾಸ್ಟಿಗೆ ಎಣ್ಣೆ ಮಾಡೋದು. ನಾನು ಸಿಂಪಲಾಗಿ ಹೇಳಿದ್ದೀನಿ ಅಷ್ಟೇ, ನನಗೆ ಅಷ್ಟಾಗಿ ಗಿಣ್ಣು ಮಾಡೋದೆಲ್ಲ ಗೊತ್ತಿಲ್ಲ, ಜಸ್ಟ್ ವೀಡಿಯೋ ಮಾಡಿಕೊಂಡೆ, ನಿಮಗೂ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು. ಸೊ ಇನ್ನು ನೋಡ್ತಾ ಇರ್ಬೋದು, ಅಮ್ಮ ಒಂದು ಮಣೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಸವರ್ಬಿಟ್ಟು ಸೊ ಇದೇ ಥರ ಮುದ್ದೆನ ಯಾವ ರೀತಿ ಮಾಡ್ತೀವೋ ಅದು ಬಿಸಿ ಇರುತ್ತೆ, ಸ್ವಲ್ಪ ಆರೋವರೆಗೂ ಆರಿಸ್ಬೇಕು. ನಂತರ ಈ ಥರ ಎಲ್ಲ ನೀಟಾಗಿ ಎಲ್ಲ ತಟ್ಟಿ ಸೇಮ್ ಯಾವ ರೀತಿ ನಾವು ಸ್ವೀಟನ್ನ ಕಟ್ ಮಾಡ್ತೀವೋ ಸೊ ಅದೇ ಥರ ಕಟ್ ಮಾಡಿ ಸೊ ತಿನ್ನೋದು. ಚೆನ್ನಾಗಿತ್ತು, ಸೂಪರಾಗಿತ್ತು ginnu ಮಾತ್ರ. ಇನ್ನು ಅಲ್ಲಿಂದ ಬಂದರೆ ನಮ್ಮ ಪಪ್ಪ ಇದ್ದಿದ್ದು, ಎಲ್ಲರೂ ಬಂದಿದ್ದಾಗ ಮಾತ್ರ ಮಿಸ್ ಮಾಡೋದೇ ಇಲ್ಲ, ನಾನ್ ವೆಜ್ನ ತಂದುಬಿಡ್ತಾರೆ. ಸೊ ಇನ್ನು ನನ್ನ ಮೊಟ್ಟೆ ಕೋಳಿ ನಮ್ಮನ್ನು ಕೇಳ್ತಾರೆ ಏನು ಬೇಕು ಅಂತ. ಸೊ ನಾವು ಯಾವುದಾದ್ರೂ ಸರಿ ಅಂದಾಗ ಸೊ ಪಪ್ಪ ಮೊಟ್ಟೆ ಕೋಳಿ ಮತ್ತು ಬೈಲರ್ ತಂದಿದ್ರು. ಮೇಕೆ ತಲೆ ಕಾಲು ತರಿಸ್ಬೇಕು ಅಂತ ಇದ್ದರು, ಬಟ್ ಅದನ್ನು ತಂದು ಕ್ಲೀನ್ ಮಾಡಿಕೊಂಡು ಮಾಡೋಷ್ಟಕ್ಕೆಲ್ಲ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಸೊ ಇನ್ನು ಮೊಟ್ಟೆ ಕೋಳಿ ಸಾಂಬಾರು ಆ್ಯಂಡ್ kabab ಗೆ ಅಂದ್ಬಿಟ್ಟು ಇಲ್ಲಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ನಾನು ಮತ್ತು ನನ್ನ ದೊಡ್ಡಕ್ಕ. ಇಲ್ಲಿ ನನ್ನ ಮಗ ಅವ್ರ ಅಮ್ಮಮ್ಮಂಗೆ ತುಂಬಾ ಇಷ್ಟ, ಅವ್ರ ಅಮ್ಮಮ್ಮ ಅಂದರೆ ತುಂಬ ಇಷ್ಟಪಡ್ತಾನೆ. ಸೊ ಇನ್ನು ನಮ್ಮಮ್ಮ ನಮ್ಮ ಅಜ್ಜಿ ಟಿಫನ್ನ ಮಾಡ್ಕೊತಿದ್ರು. ಯಾಕಂದರೆ ಅಜ್ಜಿ ಸ್ವಲ್ಪ ಶುಗರ್ ಇರೋದ್ರಿಂದ ಅವರು ಬೇಗನೆ ಊಟ ಮಾಡಬೇಕಲ್ವ, ಕರೆಕ್ಟ್ ಟೈಮ್ ಮಾತ್ರೆ ತೊಗೊಂಡು. ಹಾಗಾಗಿ ನೈಟ್ ಒಬ್ಬಟ್ಟಿನ ಸಾಂಬಾರು ಮಾಡಿದ್ವಿ. ಸೊ ಅದಕ್ಕೆ ಮುದ್ದೆ ತೊಳಸ್ಕೊಟ್ವಿ, ತಿಂತಾಯಿದ್ದಾರೆ ಅಮ್ಮನೂ ಅಜ್ಜಿ ಪಪ್ಪ ತಿಂದ್ಕೊಂಡ್ರು ನಾಷ್ಟ. ಇನ್ನು ಈ ಕಡೆ ನಾನು ನನ್ನ ದೊಡ್ಡಕ್ಕ ಸೇರಿಕೊಂಡು ಅಡುಗೆನ ಮಾಡ್ತಾಯಿದ್ದೀವಿ. ಇನ್ನು ಈ ಕಡೆ ಚಿಕ್ಕ ಪುಟಾಣಿಗಳೆಲ್ಲ ಸೇರ್ಕೊಂಡು ಆಟ ಆಡ್ತಾಯಿದ್ರು. ಇನ್ನು ನಾವು 4 ಜನ ಅಂದರೆ ಪುಟಾಣಿಗಳೆಲ್ಲ 8 ಜನ ಆಗಿರ್ತಾರೆ. ಸೊ ನಾನು ಎರಡನೇ ಅಕ್ಕ ಇನ್ನೂ ಬಂದಿಲ್ಲ, ಅವಳು ಇನ್ನೇನು ಬರ್ತಾ ಇದ್ದಾಳೆ. ಸೊ ನಾವು ಅಷ್ಟರಲ್ಲಿ ಅಡುಗೆಲ್ಲ ಮಾಡ್ಕೊಳ್ಬೇಕು. ಅವಳು ಈ ಸಲ ಲೇಟ್ ಆಯಿತು. ಈ ವರ್ಷ ಗೌರಿ ಹಬ್ಬಕ್ಕೆ ಬಂದುಬಿಡ್ತಿದ್ವಿ. ಗೌರಿ ಹಬ್ಬ ತಪ್ಪಿದ್ರೆ ಗಣೇಶನ ಹಬ್ಬದ ದಿವಸ ಬರ್ತಿದ್ವಿ. ನಾವೆಲ್ಲರೂ ಗಣೇಶನ ಹಬ್ಬದ ದಿವಸ ಬಂದ್ವಿ. ನನ್ನ ದೊಡ್ಡಕ್ಕ ಗೌರಿ ಹಬ್ಬದ ದಿವಸ ಬಂತು. ಸೊ ನಾನು ಗಣೇಶನ ಹಬ್ಬದ ದಿವಸ ಹೋದೆ. ನನ್ನ ತಂಗಿ ಇನ್ನೇನು ಮನೆಗಿದ್ಲು. ನನ್ನ ಚಿಕ್ಕಕ್ಕ ಒಂದು ಮಿಸ್ ಆದರು, ಅವರು ಸಂಡೇ ಬಂದರು. ಸೊ ಇನ್ನು ಎಲ್ಲರೂ ಸೊ ಆಟ ಆಡ್ತಾಯಿದ್ರು ಮಕ್ಕಳೆಲ್ಲ. ನಾವು ಈ ಕಡೆ ನಾನು ಮೊಟ್ಟೆ ಕೋಳಿ ಸಾಂಬಾರನ್ನ ರೆಡಿ ಮಾಡಿ ಅಕ್ಕ ಈ ಕಡೆ kabab ಗೆ ರೆಡಿ ಮಾಡ್ತಾಯಿದ್ದೆ. ಸೊ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ನನ್ನ ತಂಗಿ ಹೇಳ್ಕೊಟ್ಲು. ಸೊ ಇಲ್ಲಿ ಒಂದು 2.5 3 kg bailer ಕೋಳಿಗೆ ಸೊ ಅವರೇನೋ ಅಂದರೆ ಅವ್ರ ಮನೆ ಕಡೆ kabab ಪೌಡ್ರು ಹಾಗೆ ಕಸೂರಿ ಮೇಥಿ ಮತ್ತು kabab ಪೌಡ್ರು ಸ್ವಲ್ಪ ಹಾಕ್ತಾರೆ. ಸೊ ಇನ್ನೇನೇ ಇದ್ದರೂ ಕಾರ್ನ್ಫ್ಲೋರ್ನ ಹಾಕ್ಬಿಟ್ಟು ಉಪ್ಪು ಖಾರದ ಪುಡಿ ಮತ್ತು ಕಸೂರಿ ಮೇಥಿ ಹಾಕ್ತಾರೆ. ಚೆನ್ನಾಗಿ ಬಂದಿತ್ತು ಟೇಸ್ಟು. ಸೊ ಈ ಥರ ಹೇಳ್ಕೊಟ್ಲು. ಇನ್ನು ಈ ಥರನೇ ಕಲಿಸ್ಬಿಟ್ಟು ಎಲ್ಲ ಇಟ್ವಿ, ಮೊಟ್ಟೆ ಹಾಕ್ಬಿಟ್ಟು.
ಇನ್ನು ಈ ಕಡೆ ಸ್ವಲ್ಪ ಲೇಟಾಗಿತ್ತು ಅಂದ್ಬಿಟ್ಟು ನನ್ನ ತಂಗಿ ಪ್ರೆಗ್ನೆಂಟ್ ಅಲ್ವಾ, ಸೊ ಹಾಗಾಗಿ ಅವಳಿಗೆ ಇಡ್ಲಿನ ತಂದು ಕೊಟ್ಟಿದ್ದಾರೆ ಪಪ್ಪ. ಅವಳಿಗೂ ಮತ್ತು ನನ್ನ ಮಗ ಚಿನ್ಮಯ್ಗಾಗುತ್ತೆ ಅಂದ್ಬಿಟ್ಟು ಇಡ್ಲಿನ ತಂದು ಕೊಟ್ಟರು. ಇನ್ನು ಪಪ್ಪ ಇಡ್ಲಿ ಎಲ್ಲ ತಂದು ಕೊಟ್ಟರು. ಸೊ ಚಿನ್ಮಯ್ ಇಲ್ಲಿ ಆಟ ಆಡ್ತಾಯಿದ್ದ ಅವ್ರ ಅಕ್ಕನ ಜೊತೆ ಕುತ್ಕೊಂಡು. ಸೊ ಅವನಿಗೆ ಊಟನ ಮಾಡಿಸ್ಕೊಂಡು ಅವ್ನ ಟಿಫನ್ನ, ನಂತರ ನಮಗೂ ಸಹ ಅಡುಗೆ ಎಲ್ಲ ರೆಡಿ ಆಯಿತು. ಸೊ ಇನ್ನು ಊಟ ಮಾಡೋಷ್ಟರಲ್ಲಿ ಆಗಲೇ ಹತ್ರ ಹತ್ರ 11 o'clock ಆಗೋಗ್ಬಿಟ್ಟಿತ್ತು. ಸೊ ಹಿಂಗೇನೆ ಮನೆಗೆ ಎಲ್ಲನೂ ಸೇರಿದ್ದೀವಿ ಅಂದರೆ ಅಕ್ಕ ತಂಗಿದಿರು ಮಾತಾಡಿಕೊಂಡು ಹಿಂಗೆ ಲೇಟ್ ಮಾಡಿಬಿಡ್ತೀವಿ ಅಡುಗೆ ಮಾಡೋಷ್ಟರಲ್ಲಿ. ಸೊ ಹಂಗೆ ಅಲ್ವಾ, ಒಂದು ಮನೆಗೆ ನನ್ನ ಇಬ್ಬರು ಅಕ್ಕ ತಂಗಿದಿರೇ ಇರಲಿ, ನಾಲ್ಕು ಜನನೇ ಇರಲಿ, ಸೊ ಒಂದೇ ಥರ ಸೇರಿದ್ದೀವಿ ಅಂದರೆ ಸೊ ಮಾತಾಡ್ಕೊಂಡೇ ಟೈಮ್ ವೇಸ್ಟ್ ಮಾಡಿಬಿಡ್ತೀವಿ. ಇನ್ನು ನಾವು ಅಷ್ಟೇ ಸೇಮ್ ಮಾತಾಡಿಕೊಂಡು ಅಡುಗೆ ಮಾಡೋಷ್ಟರಲ್ಲೆಲ್ಲ ಲೇಟ್ ಆಯಿತು. ಸೊ 11 o'clock ಆಯಿತು. ಇನ್ನು ಬೆಳಗ್ಗೆ ಎದ್ದು ಹಾಲು ಕುಡಿಯೋದು ಸಹ ಲೇಟಾಗೋಗಿರುತ್ತೆ ನಮ್ಮದು. ಹಿಂಗೆ ಮಾತಾಡಿಕೊಂಡು ಎಲ್ಲ ಸಿಕ್ಕಿರೋದು ಹಿಂಗೆ ಒಂದೇ ಥರ ಸಿಕ್ಕಿದಾಗ ಸೊ ಏನೋ ಮಾತಾಡಿಕೊಂಡು ಹಿಂಗೆ ಲೇಟ್ ಆಗುತ್ತೆ. ಸೊ ಇನ್ನು ಅಡುಗೆ ಎಲ್ಲ ಮಾಡ್ಕೊಂಡು ಅಲ್ಲಿ ಇನ್ನು ಈ ಕಡೆ ಅಮ್ಮ ಹೇಳಿದ್ನಲ್ಲ ginnu ಮಾಡಿದ್ರು ಸಹ. ಸೊ ಅದನ್ನು ಹಾರಕ್ಕೆ ಇಟ್ಟಿದ್ರು, ಇನ್ನೊಂದು ಸ್ವಲ್ಪ ಆರಿರಲಿಲ್ಲ. ಸೊ ಹಾಗಾಗಿ ಅದನ್ನು ಹಾರಕ್ಕೆ ಇಟ್ಟಿದ್ರು. ಅದನ್ನು ಎಲ್ಲನೂ ಕುಯ್ಯೋಕ್ಕಾಗಲ್ಲ ಹಿಂಗೆ ತಟ್ಟಿ ಅಂದ್ಬಿಟ್ಟು ಸೊ ಉಂಡೆ ಕಟ್ತಾ ಇದ್ದಾರೆ, ಟೊಮ್ಟೊ ಹೆಂಗೆ ಕಟ್ತೀವೋ ಹಂಗೆ. ಇನ್ನು ಈ ಕಡೆ ಸೊ ಊಟಕ್ಕೂ ಸಹ ಕುತ್ಕೊಂಡ್ವಿ ಎಲ್ಲನೂ. Kababu ಆ್ಯಂಡ್ chicken samber, ಮುದ್ದೆ, ರೈಸ್ ಈ ಥರ ರೆಡಿ ಮಾಡಿಕೊಂಡು ಊಟಕ್ಕೆ ಕೂತ್ಕೊಂಡ್ವಿ. ಎಲ್ಲ ಚೆನ್ನಾಗಿ ಬಂದಿತ್ತು. ಈ ಕಡೆ ಅಜ್ಜಿ ಸೌತೆಕಾಯಿ ಎರಿತಾಯಿದ್ರು. ಊಟಕ್ಕೆ ಕುತ್ಕೊಂಡಕ್ಕೆ ಅಜ್ಜಿ ಅದೇ ಇನ್ನೇನು ಟಿಫನ್ ಮುದ್ದೆನೋ ಸಾಂಬಾರು ತಿಂತಿದ್ರಲ್ಲ, ಒಬ್ಬಟ್ಟಿನ ಸಾಂಬಾರು. ಸೊ ಹಾಗಾಗಿ ಲೇಟಾಗಿ ಮಾಡ್ತೀನಿ ಅಂದರು. ಇನ್ನು ಊಟ ಮಾಡೋವಾಗ ಕರೆಕ್ಟ್ ಟೈಮ್ಗೆ ನನ್ನ ಅಕ್ಕನೂ ಸಹ ಬಂದಳು, ಎರಡನೇ ಅಕ್ಕ. ಸೊ ಮಕ್ಕಳು ಇಬ್ಬರೂ ಬಂದರು, ನನ್ನ ತಮ್ಮ ಕರ್ಕೊಂಬಂದ. ಸೊ ಅವಳು ಬಂದಳು. ಇನ್ನು ಈ ಕಡೆ ಊಟ ಎಲ್ಲ ಮುಗಿಸ್ಕೊಂಡು ನಂತರ ಇಲ್ಲಿ ಒಬ್ಬಟ್ಟನ್ನ ಮಾಡ್ಕೊತಾ ಇದ್ದಾರೆ. ಒಬ್ಬಟ್ಟು ಮತ್ತು ಸೊ ಏನಿದು kadubuನ ಮಾಡ್ತಾಯಿದ್ದಾರೆ. ಏನಕ್ಕೆ ಅಂತಂದರೆ ನನ್ನ ದೊಡ್ಡಕ್ಕ ತೊಗೊಂಡೋಗೋಕ್ಕೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದಾರೆ. ಅಮ್ಮ ಜಾಸ್ತಿ ಮಾಡಿದರು. ಸೊ ಏನು ಹಬ್ಬದ ದಿವಸ, ಗಣೇಶನ ಹಬ್ಬದ ದಿವಸ. ಸೊ ಹಾಗಾಗಿ ನನ್ನ ದೊಡ್ಡಕ್ಕವ್ರ ಯಜಮಾನ್ರಿಗೆ ತುಂಬ ಇಷ್ಟ kadubu ಅಂದ್ರಲ್ಲ. ಸೊ ಹಾಗಾಗಿ ನನ್ನ ಅಕ್ಕ ತೊಗೊಂಡೋಗ್ತಾ ಇದ್ದಾರೆ ಮಾಡಿಸ್ಕೊಂಡು. ಒಬ್ಬಟ್ಟು kadubu ಎಲ್ಲನೂ ಸಹ ಮಾಡ್ಕೊತಾ ಇದ್ದಾರೆ. ಸೊ ಇನ್ನು ಅಲ್ಲಿಂದ ಬಂದರೆ ವಿಡಿಯೋ ಮಾಡ್ಕೊತಾ ಇದ್ನಲ್ಲ, ಸೊ ನನ್ನ ತಮ್ಮಂಗೆ ಹೇಳಿದ್ನಲ್ಲ ಯಾವಾಗಲೂ ಅವನಿಗೆ ವಿಡಿಯೋದಲ್ಲಿ ಬರೋಕ್ಕೆ ಅಂದರೆ ಸ್ವಲ್ಪ ಅವನಿಗೆ ಒಂಥರ, ಹಾಗಾಗಿ ಈ ಥರ ಮಾಡ್ತಾಯಿದ್ದಾನಷ್ಟೆ. ಸೊ ಇನ್ನು ಅಲ್ಲಿಂದ ಬಂದರೆ ಅಮ್ಮ ಎಲ್ಲರಿಗೂ ಸಹ baginaನೂ ಸಹ ರೆಡಿ ಮಾಡಿದರು. ಸೊ ನೋಡ್ತಾ ಇರ್ಬೋದು, 4 ಜನಕ್ಕೂ ಸಹ baginaನ ರೆಡಿ ಮಾಡಿದ್ದಾರೆ. ಸೊ ಎಲ್ಲರಿಗೂ ವರ್ಷ ವರ್ಷವೂ ಅಷ್ಟೇ ಎಲ್ಲರಿಗೂ ಒಂದೇ ಥರ ಸ್ಯಾರಿ ಕೊಡ್ತಾರೆ. ಸೊ ಒಂದೇ ಥರ ಯಾರಿಗೂ ಸಹ ಬೇರೆ ಬೇರೆ ಥರ ಕೊಡೋಲ್ಲ, ಒಂದೇ ಥರನೇ ಕಲರ್ ಚೇಂಜ್ ಇರುತ್ತೆ ಅಷ್ಟೇ. ಸೊ ನಮ್ಗೆ ಯಾವ್ಯಾವ ಕಲರ್ ಬೇಕೋ ಅದನ್ನು ಚಾಯ್ಸ್ ಮಾಡ್ಕೊತೀವಿ ಈ ಥರ. ಸೊ ಇನ್ನು ದೊಡ್ಡಕ್ಕ ಬೇರೆ, ನಾವು ವರ್ಷ ವರ್ಷ ಒಂದೇ ಸಲ ತೊಗೊತಾ ಇದ್ವಿ. ಬಟ್ ಈ ವರ್ಷ ಏನಾಯ್ತಂದರೆ ನನ್ನ ದೊಡ್ಡಕ್ಕಂಗೆ ಟೈಮ್ ಆಗಿಬಿಟ್ಟಿತ್ತು. ಸೊ ಟ್ರೈನ್ಗೆ ಹೋಗಬೇಕು ಅಂದ್ಬಿಟ್ಟು ಅಕ್ಕ ಬೇಗ ತೊಗೊಂಡು ಹೋದರು, ನಮಗೆ ಬೇಜಾರಾಯ್ತು ಅಷ್ಟೇ. ನಾವಿನ್ನೂ ಏನೂ ರೆಡಿ ಆಗಿರಲಿಲ್ಲ. ಸೊ ನಾವು ಟೂ ವೀಲರಲ್ಲಿ ಹೋಗೋದಲ್ವ ಹತ್ರ ಹತ್ರ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಮಾಡಿಬಿಟ್ವಿ. ನನ್ನ ದೊಡ್ಡಕ್ಕಂಗೆ ಸ್ವಲ್ಪ ಟೈಮ್ ಆಗೋಗಿತ್ತು ಟ್ರೈನಲ್ಲಿ ಹೋಗೋಕ್ಕೆ. ಅದೊಂದು ಬೇಜಾರಾಯಿತು, ಎಲ್ಲರೂ ಒಟ್ಟಿಗೆ ತಗೊಳ್ಲಿಲ್ಲ ಬಾಗ್ನಾನ ಅಂತ. ಸೊ ಇನ್ನು ಅಕ್ಕ ಒಂದು ತೊಗೊಂಡು ಹೊರಟರು. ಪಪ್ಪ ರೈಲ್ವೆ ಸ್ಟೇಷನ್ ಹತ್ರ ಡ್ರಾಪ್ ಮಾಡ್ತಾರೆ. ಸೊ ಇನ್ನು ಅವ್ರಿಗೆ ಟೈಮ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಅವ್ರು ಹೊರಟರು. ಸೊ ಇನ್ನು ಇಲ್ಲಿ ಅಕ್ಕೋರೆಲ್ಲ ಹೊರಟ ಮೇಲೆ ನಾವು ಸಹ ರೆಡಿ ಆಗಿಬಿಟ್ಟು ಒಬ್ಬೊಬ್ಬರೇ ಮೂರು ಜನನೂ ಸಹ ಬಾಣ ತೊಗೊತಾ ಇದ್ದೀವಿ. ಅಮ್ಮ ಇಲ್ಲೇ ಮನೆಯಲ್ಲೇ ಇರ್ತಾಳೆ, ನನ್ನ ತಂಗಿ. ಸೊ ನನಗೂ ಸಹ ಶಾರ್ಟಿಗೆ ಸ್ವಲ್ಪ ಒಂದು ವಿಡಿಯೋ ಬೇಕಾಗಿತ್ತು ಈ ಥರ. ಸೊ ಹಾಗಾಗಿ ಅವಳಿಗೂ ಸಹ ಎಲ್ಲ ರೆಡಿ ಮಾಡಿತ್ತಲ್ಲ, ಇನ್ನೇನು ಅವಳದು ಬೇರೆ ಅಂದ್ಬಿಟ್ಟು ಸಪ್ರೇಟು ಮೂರು ಜನನೂ ಒಟ್ಟಿಗೆ ತೊಗೊಂಡ್ವಿ. ಸೊ ಇನ್ನಿಲ್ಲಿ ನಾವು ವರ್ಷ ವರ್ಷವೂ ಅಷ್ಟೇ ಅಮ್ಮಂಗೆ ಈ ಥರ ಏನು ನಮಗೆ ಹೆಂಗೆ bagina ಕೊಡ್ತಾರೋ ಅಮ್ಮಂಗೂ ಅಷ್ಟೇ ಅರ್ಶಿನ ಕುಂಕುಮ ಕೊಟ್ಟು ಸ್ಯಾರಿ ಆ್ಯಂಡ್ ಈ ಥರ ಕೊಡ್ತೀವಿ. ಸೊ ನಾಲ್ಕು ಜನನೂ ಸೇರಿ ಈ ಥರ. ಸೊ ಈ ಥರ ಮಾಡ್ಕೊಂಬಂದಿರೋದು. ಅಮ್ಮ ನಮಗೆ ಕೊಟ್ಟರೆ ಅಮ್ಮಂಗೂ ಗೌರಿ ಹಬ್ಬದ ದಿವಸ. ಸೊ ನಾವು ಯಾವಾಗಲೂ ಸ್ಯಾರಿ ಕೊಡ್ಸೋಕ್ಕಾಗಲ್ಲ, ಗೌರಿ ಹಬ್ಬದ ದಿನಾನ ಕೊಡ್ಸೋಣ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಕೊಡಿಸ್ತೀವಿ. ಸೊ ಇನ್ನು ಟೈಮ್ ಆಗೋಗಿತ್ತು, ಸೊ ಹೊರಡ್ತಾ ಇದ್ದೀವಿ.
ಸರಿ, ಬಾಯ್ ಕಣಕ್ಕ, ಬಾಯ್ ಬಾಯ್. ಮಡ್ಲೆಲ್ಲ ತುಂಬ್ಕೊಂಡಿದ್ದಾಯ್ತು, ಬಾಯ್ ಬಾಯ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಹೇಳ್ತಿದ್ದೆ ಅಂತ. ನನ್ನ ತಮ್ಮ ಆ ಥರ ಹೇಳ್ತಿದ್ದಿದ್ದು, ಸ್ವಲ್ಪ ಜೋಕ್ಸ್ ಮಾಡ್ತಾನೆ ಅಷ್ಟೇ. ಸೊ ಇನ್ನು ನಾನು ಹೊರಟಿದ್ದೀನಿ, ನನ್ನ ಅಕ್ಕನೂ ಹೊರಟ್ಲು ಊರಿಗೆ. ಸೊ ಇನ್ನು ಲಾಸ್ಟಿಗೆ ಎಲ್ಲರೂ ಒಂದು ಫ್ಯಾಮಿಲಿ ಫೋಟೋನ ತೊಗೊಂಡು ಹೊರಟಿದ್ದೀವಿ. ಸೊ ಇಷ್ಟೇ ಆವತ್ತಿನ ವ್ಲಾಗು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಯಿತಾ, like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Bye, thank you for watching.